ರ್ಸ್ಗೆ ಹಾಗೆ ಸಹಪಾಠಿಗಳಿಗೆ ಹಾಗೆಲ್ಲ ಸ್ನೇಹಿತರಿಗೂ ನಮಸ್ಕಾರ ಎಲ್ಲರೂ ಎಲ್ಲ ಮಾತಾಡಿದ್ದಾರೆ ಯಾಕಂದ್ರೆ ಸ್ವಲ್ಪ ಪ್ರಶ್ನೆ ಕೇಳಬೇಕು ಅಂದ್ರೆ ಕೇಳ್ಬೋದಾದ್ರೆ ನಾನು ಎರಡೇ ಮಾತನ್ನು ಮುಗಿಸ್ಬಿಡ್ತೇನೆ ಇಷ್ಟು ಜನ ಎಲ್ಲ ಮಾತಾಡಿದ್ರು ಖಂಡಿತ ಯಾರೋ ಆಕ್ಚುಲಿ ಯಾರೋ ಹೊಗಳಕ್ಕೋ ಹೋಗ್ಲಕ್ಕೋದಲ್ಲ ಎಲ್ಲರೂ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏರಿಯಾಗೆ ಹೊಸ ಇಟ್ಕೊಂಡಿದ್ರು ಯಾಕಂದರೆ ಈಗ ಅವಾಗಲೇ ಶ್ರುತಿಮ ಹೇಳ್ತಾಯಿದ್ರು ಸ್ಪೇಸ್ ಅಂತೇಳಿ ಈಗ ಇಲ್ಲಿ ಚೆನ್ನಾಗಿ ಬಂದಿದೆ ಅವ್ರ ಒಂದೇ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಬಿಟ್ಟೇ ಹೇಳ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣ ಇದ್ರ ಲಂಬ ನಿಮ್ಮದೇ ಇರೋದಂದ್ರೆ ಇರೋದಂದ್ರೆ ಕಿತ್ ನಾನು ಹೇಳೋಕ್ಕಾಗಲ್ಲ ನನ್ನ ಬಯಲು ಅಸಮವಾಗಿರುತ್ತೆ ಅವ್ರು ಮಾಡಿದ್ರೇ ಚೆನ್ನಾಗಿರುತ್ತೆ ಸೊ ಹಾಗೇ ಒಂದು ಟೀಮ್ ವರ್ಕ್ ಅಂತ ಹೇಳೋದಿದ್ದಾರೆ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ಅವರು ಯಾಕಂದ್ರೆ ಅವ್ರ ಪ್ರೊಡಕ್ಷನಲ್ಲಿ ಎರಡನೇ ಸಿನಿಮಾ ಯಾಕೆ ಅಂತಂದರೆ ಸ್ಟೇಟ್ ಸಬ್ಜೆಕ್ಟ್ ಹುಚ್ಚೋದೇ ತುಂಬ ಕಷ್ಟ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಆತನಿಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗಿರೋ ಪ್ಯಾಷನ್ ಆಗಲಿ ಇನ್ನೊಂದಾಗಲಿ ಯಾಕಂದರೆ ನಾವು ಪ್ರಿವಿಯಸ್ ನಾವು ಯೋಧ ಮಾಡಿದ್ದು ಕೂಡ ಒಂದು ರೀಬೆ ಅವಾಗಲೇ ಅವರು ಆವಾಗ ಯಾರು ಕೂತ್ಕೊಳ್ತಾರೆ ಇದ್ ಕೆಲ ಸ್ಟೇಟ್ನಂಗೆಲ್ಲ ಆಗಲ್ಲ ಹಂಗೆ ಹೇಗೆ ಅಂತೇಳಿ ಯಾವಾಗ ತರುಣಿದ ಲಾಕ್ಡೌನಲ್ಲಿ ಈ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನು ಮಾಡೋದು ಇನ್ಯಾರಿಗೂ ಮಾಡೋದಿದ್ದಿದ್ದ ಏತೀ ಆ್ಯಕ್ಚುಲಿ ನಮ್ಮ ತಾತನ ಡೇಟ್ಸ್ ಐತಪ್ಪ ತಾತನ ಒಪ್ಸು ಹೋಗಿ ನೋಡು ಯಾಕಂದ್ರೆ ತಾತ ಒಬ್ಬ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡು ಅಂತ ಹೇಳಿ ಒಂದೇ ಸಿಟಿಗೆ ಗೊತ್ತಿದ್ದು ಅದು ಇದೊಂದು ಹೇಳ್ತೀನಿ ಏನಕ್ಕೆ ಅಂದ್ರೆ ತರುಣ್ ಅದೊಂದು ಶಕ್ತಿ ಅಂತ ಹೇಳ್ಬೋದು ನನಗೆ ಹೇಳಿದ್ದು ಒಂದೇ ಸರಿ ಸ್ಟಾರ್ಟ್ ಟು ಗೇಟ್ ಎಲ್ಲ ಇದೊಂದು ಲೈನ್ ಇದೆ ಈ ತರ ಅನ್ಕೊಂಡಿದೀನಿ ಹಂಗೇನಿಲ್ಲ ಈ ತರ ಇದ ನೋಡ್ರಿ ಹಿಂಗಿಂಗ್ ಹಾಕೊಂಡು ಹೋಗ್ತಾ ಇದೀನಿ ಹಿಂಗಿಂಗೆ ಹೋಗುತ್ತೆ ಸರಿ ಚಿನ ಏನು ಒಂದೂವರೆ ಗಂಟೆನಾ ಒನ್ ಆ್ಯಂಡ್ ಹಾಫ್ ಅವರ್ಸ್ ಟು ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದರ ಕರೆಕ್ಷನ್ ಹೇಳೋಕ್ಕೆ ಬರಲಿಲ್ಲ ನನಗೆ ಇಲ್ಲ ಇದು ಯಾಕೋ ಬೇಡ ನೋಡು ಏನೂ ಇಲ್ಲ ಏ ಚೆನ್ನಾಗಿದೆ ಬಿ ಮಾಡೋಣ ಸರಿ ಅದಾದಮೇಲೆ ತಾತ ಕೂಡ ಆ್ಯಕ್ಚುಲಿ ಫೋನ್ ಮಾಡಿದ್ರು ಏ ಮೊಮ್ಮಕ್ಕಳು ಏನೇ ಆಗಿದ್ದು ಕತೆ ಅಂತ ಇಷ್ಟ ಆಯಿತಾ ಅಂದರೆ ಏಯ್ ಇಷ್ಟ ಆಗಲ್ಲ ಓಕೆ ಅಂತ ಬಟ್ ತರುಣ್ ಒಂದೇ ಹೇಳಿ ಕಳಿಸೋದು ನೋಡಿ ತರುಣ್ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರೂ ಒಪ್ಸೋಕ್ಕಾಗಲ್ಲ ನೀನು ಒಬ್ಬನೇ ಫಸ್ಟ್ ವ್ಯಕ್ತಿ ನನ್ನೊಂದು ಸ್ಟೇಟ್ ಸಬ್ಜೆಕ್ಟ್ ಒಪ್ಸಿದ್ದು ಅಂತೇಳಿ ಸೊ ಸಬ್ಜೆಕ್ಟ್ ಎಲ್ಲ ಇದಾಯಿತು ಆಮೇಲೆ ನಾವು ಒಂದು ಇದು ನೋಡ್ತೀವಿ ನಾವು ಯೂಶಲಿ ರಶಿಸ್ತಾರೆ ಎಲ್ಲನೂ ಕೂತ್ಕೊಂಡು ಎಡಿಟ್ ಮಾಡಿ ತಾತ ಫಸ್ಟ್ ಟೈಮ್ ನನ್ನ ತಪ್ಪಿಕೊಂಡಿದ್ದು ಎರಡನೇ ಇದು ಎರಡನೇ ಸಿನಿಮಾದಲ್ಲಿ ಇರ್ಬೋದು ಯಾಕಂದರೆ ಕುರುಕ್ಷೇತ್ರ ಆದ್ಮೇಲೆ ಬಂದು ಇರಲ್ಲ ತಪ್ಪು ಫ್ರೆಂಡ್ಸ್ ಅಮ್ಮೊಮ್ಮಗನಿ ಅದು ಯಾಕೆ ತಾತ ಇಷ್ಟ ಆಯ್ತು ಆತ ಏನು ಹೇಳಿದ್ದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಅಂತ ಓಕೆ ತಾತ ಸೊ ತರುಣ್ ಅದೊಂದು ಪವರ್ ಅದು ಯಾಕಂದ್ರೆ ಎಲ್ಲರಿಗೂ ಒಪ್ಸದಿದೆಯಲ್ಲ ಅಂತ ಸೊ ಈಗ ಕುಮಾರ್ ಗೋವಿಂದ ಸರ್ ಹೇಳಿದ್ರು ಆಗಲಿದೆ ಇದರಲ್ಲಿ ಹಿಂಗೆಲ್ಲ ಇದೆ ಅಂತ ಒಂದು ಬಾವು ಕ್ಯಾರೆಕ್ಟರು ನಾನು ಇವತ್ತು ಹೇಳ್ತಿದ್ದೆ ನನಗೆ ಬಾವ ಅಕ್ಕ ಅದನ್ನೇ ಈಗ ಶ್ರುತಿಮಾರಾಗಲಿ ಮಾತಾಡ್ತಿದ್ದೀನಿ ಸೊ ಸೀನಿಯರ್ ನೋಡಿದು ಅವ್ರ ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಪ್ರಿನ್ಸ್ ಗೌರಿಶಂಕರ್ಗೆ ಅಷ್ಟೇಟಾಗಿ ನಾನು ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನಾನು ನೋಡ್ಕೊಂಡ್ಬಂದಿರೋದು ಅವ್ರ ಸೀನಿಯರ್ಗಳ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಭಕ್ತಕ್ಕೆ ನಿಂತ್ಕೊಳ್ಳೋದು ನಮ್ಗೆ ಯೋಗ್ಯತೆ ಇರಲ್ಲ ಆದರೂ ಈ ಸಿನಿಮಾ ಒಪ್ಕೊಂಡು ಅದನ್ನ ಅಟ್ಟುಕಟ್ಟಾಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಆಗಲಿ ಇದು ಅವರಾಗ್ಲಿ ಶಿಮಾ ಆಗಲಿ ಇವ್ರು ಯಾರು ಬರಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲ ತರುಣ ಎಲ್ಲರೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂತ್ವ ಅಂತ ಮಾಡ್ತಿದೀವಿ ಮೊದಲು ಎಲ್ಲರೂ ಕೂತ್ಕೊಂಡು ಗಳು ಓದಿ ಸ್ಕ್ರಿಪ್ಟ್ ಗಳು ಓದಿ ಎಲ್ಲರೂ ಅರ್ಥ ಮಾಡಿಸೋಕೆ ಆ ಥರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟು ಇದ್ದಿರ್ಬೋದು ಯಾಕಂದ್ರೆ ಅವ್ರು ಬರೋಂಗೆ ಇಲ್ಲ ಆ್ಯಕ್ಚುಲಿ ಶ್ರುತಿಮಾ ಅಂತ ಹಿಂಗೆ ಅಂದ್ಬಿಡೋದು ಯಾಕಂದ್ರೆ ಅಷ್ಟು ಸಿನಿಮಾಗಳು ಅವ್ರು ಮಾಡಿಬಿಟ್ಬಿಡಿದಾರೆ ಬಟ್ ಆದರೂ ಈ ಸಿನಿಮಾಗೆ ಬಂದರು ಅಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೊರಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಪದ್ಮಂತು ಆ್ಯಕ್ಚುಲಿ ದಾಸ ಆದಮೇಲಿಂದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರೆದಿತ್ತು ಇದಕ್ಕೆಲ್ಲ ನಾವು ಅಂದರೆ ನಿಮಿತ್ತ ಸುಮ್ಮನೆ ಆಗ್ಬೋದು ಅಷ್ಟೇ ಇವ್ರು ಹೇಳ್ಬೋದು ಅವ್ರು ತಾನೇ ತಾನೇ ಪೀಲಿ ಕಾಯ ಕಾನೆ ವಾಲೆಗೆ ನಾಮಗೆ ಆ ಪಾತ್ರಕ್ಕೆ ಇವ್ರುಗಳ್ ಮಾಡಿದೇನೆ ಚಂದ ಅಂತ ಇದೆ ಅವ್ರಗಳಿಗೆ ಅದು ಹೋಗುತ್ತೆ ಅದು ಹೆಂಗಾರೋ ಬಾಯ್ ಹುಗ್ಗೋ ಬೈ ಹೋಗ್ ತುಂಬ ನೋಡಿದೀನಿ ಲೈಫಲ್ಲಿ ಯಾರೋ ಯಾವಾಗ್ಲೂ ಯಾರೋ ಮಾಡ್ತೀನಿ ಸಬ್ಜೆಕ್ಟ್ಗಳು ಎಲ್ಲೋ ಸುತ್ತಿ ಬಳಸಿ ಎರಡು ಮೂರು ವರ್ಷ ಆದ್ಮೇಲೆ ನಮ್ಮ ಹತ್ರ ಬಂದಿರೋದು ಸೊ ಆತರ ಇಲ್ಲೆಲ್ಲ ನಿಮಿತನ ಯಾರು ಹೇಳಂಗಿಲ್ಲ ಆ ಪಾತ್ರಕ್ಕೆ ನಿಮ್ಮ ಹೆಸರಿತ್ತು ನಿಬ್ಬು ಅದು ಅಷ್ಟೇ ಏನಿಲ್ಲ ಅದರಲ್ಲಿ ಸೊ ಆತರ ಆದರೆ ಪ್ರತಿ ಸಿನಿಮಾದಲ್ಲೂ ನನಗೊಂದು ಇದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡಬೇಕಾದ್ರೆ ಆ ಶಕುನಿ ಕ್ಯಾರೆಕ್ಟ್ ಅಂದರೆ ಒಂದು ಒಳಗಡೆ ಒಬ್ಬ ಎಲ್ಲೋ ಒಂದು ಸಣ್ಣ ಕಲಾವಿದ ಅಯ್ಯೋ ಇದು ನನಗೆ ಸಿಕ್ಕಿದ್ರೆ ಅಂದ್ಕೊಂಡು ಎಲ್ಲಿ ಕಚ್ಕೊಂಡು ಗೊತ್ತಾ ಆ ಥರ ಅದಾದ್ಮೇಲೆ ರಾಬರ್ಟಲ್ಲಿ ನಮ್ಮ ಶಿವರಾಜ್ ಕ್ಯಾರುಪೇಡ್ ಅವ್ರು ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದರೆ ಒಬ್ಬ ಕಲಾವಿದಾಗ ಅನ್ಸೋದು ಇದು ಮಾತ್ರ ನನಗೆ ಸಿಕ್ಕಿದ್ರೆ ಆಟ ಆಡ್ಬೋದಾಗಿತ್ತು ನಾನು ಈ ಸಿನಿಮಾದಲ್ಲಿ ನಿಜವಾಗ್ಲೂ ಹೊಟ್ಟೆ ಉರಿ ಪಡ್ಕೊಂಡು ಅವ್ರು ಮಾಡ್ಬೇಕಾರೆಲ್ಲ ಸುಮ್ಮನೆ ಕೂತ್ಕೊಂಡು ಅಯ್ಯೋ ಅಯ್ಯಯ್ಯೋ ಅಂತ ಇಚ್ಛೆ ಗೊತ್ತಾಯಿತು ನೀವು ಸರ್ ಕ್ಯಾರೆಕ್ಟರ್ ನೋಡಿ ಪಕ್ಕದಲ್ಲೇ ಇರ್ತಾ ಇದೆ ಆದ್ರೂ ಹೊಟ್ಟೆಲ್ಲ ಅವ್ರಿಗೆ ಬರ್ತಾ ಇದೆ ಇಂದು ನನಗೆ ಸಿಕ್ಕಿದ್ರೆ ಅಂತ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಹಾ ತುಂಬಾ ಇದೆ ಯಾಕಂದ್ರೆ ಈ ಸಿನಿಮಾ ನೀವು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಮಾತಾಡೋಕೆ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಸುದ್ದಿಮಾ ಹೇಳಿದ್ರು ಎಷ್ಟೋ ಜನ ಡೈಲಾಗ್ ಅಲ್ಲಿ ಏನು ಹೇಳ್ತಾ ಅಂತಾನೆ ಅರ್ಥ ಆಗಲ್ಲ ಸುಮಾರು ಜನ ನಾನು ಹೇಳ್ತೀನಿ ನನ್ನದೇ ಒಂದ್ಸಲ ಅರ್ಥ ಆಗಲ್ಲ ಆದರೆ ಇದ್ರಲ್ಲಿ ಒಂದು ಮಾತ್ರ ಹೇಳ್ತೀನಿ ಹೆಣ್ಣಿಗೆ ಹೆಂಡ್ತನದ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವು ಇದೆಯಲ್ಲ ಅದಲ್ಲೊಳ್ತಲ್ಲ ಬರೀ ಕಣ್ಣಲ್ಲಿ ಒಂದಿಷ್ಟು ಮಾಡಿದರೆ ಎಂಥ ಅಂದ್ರೆ ಅದು ಉತ್ಥೂ ತು ಉತು ಅನಿಸ್ಬಿಡುತ್ತೆ ಯಾವ ಥರ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಇದಾರೆ ಅನ್ನೋದೇ ನಮಗೆ ತೋರ್ಬೋದು ಈಗ ರೋಹಿತ್ ಆಗ್ಬೋದು ನ್ಯಾಷನಲ್ ಅವಾರ್ಡ್ ವಿನ್ನರ್ ಅಂತ ಅವ್ನು ಅಚ್ಚಿನ ಒಂದ್ಸರಿ ಕೇಳ್ಬೋದು ಸರ್ ಒಂದ್ಸರಿ ಅವಾರ್ಡ್ ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತ ಯಾಕಂದ್ರೆ ಅವರೀ ಸ್ಟೇಟ್ ಅವಾರ್ಡ್ ಒಳಗೆ ಹೇಳೋದು ನಾ ನ್ಯಾಷನಲ್ಗೆ ಹೋಗೋದೇ ಇಲ್ಲ ಸೊ ಕೇಳ್ಬೇಡ ಒಂದ್ಸಲಿ ತೋರಿಸಿ ಸರ್ ತಂದು ಪಾಪ ಅವ್ರು ಮೈಸೂರಿಂದ ಎತ್ಕೊಂಬಂದು ತೋರಿಸೋದು ಸೊ ಅಷ್ಟೊಳ್ಳೆ ಅದ್ಭುತ ಹೋಗ್ತಾ ಇದ್ರು ಅವ್ರ ಜೊತೆ ಕೆಲಸ ಮಾಡಿದ್ದು ಬಂದಿದ್ದು ಪುಣ್ಯ ಇನ್ನು ಲಾಸ್ಟ್ ಅಂತ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಯಿನ್ ನಾನು ಹೇಳೋದು ಹಾಟ್ಲಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದೇ ಕೇಳೋದೆ ಇಲ್ಲಿ ನಿಮ್ಮ ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಮುಂದೊಂದು ಇನ್ನೂರೈದು ಸಿನಿಮಾ ಆಗಿರ್ಬೋದು ನಿನ್ನ ಇನ್ನೂರು ಆರನೇ ಸಿನಿಮಾ ಥರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರೈದು ಸಿನಿಮಾ ಎಕ್ಸ್ಪೀರಿಯನ್ಸ್ ನಿನ್ನ ಹತ್ರ ನೋಡ್ತಾಯಿರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಬಿಡ್ತೀವಲ್ಲ ಅದು ಶಾಪ ನಮಗೆ ಆದರೆ ಈ ಸಿನಿಮಾದಲ್ಲಿ ಆ ಶಾಪನ ವರ ಮಾಡಿಕೊಂಡು ನಾನು ತುಂಬ ಜನಕ್ಕೆ ಕೇಳೋದಲ್ಲ ಅಂದರೆ ಹೋಗೋದೇ ಬಿಡೋದೇನೋ ಇದು ಬಟ್ ನಾವೇನು ಹೇಳ್ತೀವಿ ಸುಮ್ನೆ ನಮ್ದು ನಮ್ಮ ತೊಗೊಂಡು ಹೋಗಿ ಎಲ್ಲ ಹೇಳ್ತೀವಲ್ಲ ಖಂಡಿತ ತುಂಬ ಕಮ್ಮಿ ಕಲಾವಿದರು ನಾನು ನೋಡ್ಬೋದು ಅಂದರೆ ಒಂದು ಇದೇ ಗೆ ಬರ್ತೀನಿ ಯಾಕಂದರೆ ಕೋಟಿ ನಿರ್ಮಾಪಕರು ರಾಮೋಹಂತ ಮಗಳಾಗಿ ಕನಸಿನ ಏನು ಹೆಸರು ಕೊಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನ್ನಿಸ್ತು ಮಲಾಶ್ರೀ ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೈಕ್ ಆರ್ಟಿಸ್ಟಾಗಿ ನೋಡಿದ್ದು ಅವ್ರು ಪ್ರಿಪೇರ್ ಮಾಡ್ಕೋತಿದ್ರು ಮನೇಲಿ ಏನು ಮಾಡ್ತಿದ್ರು ಬಟ್ಸ್ ನನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟಿಗೆ ಬಂದು ಬೇರೆ ಕಲಾವಿದ್ರೆ ಕಾಯಿಸ್ತೇನೆ ಪಟ್ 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 ನಾವು ಅದು ಯಾಕಂದ್ರೆ ಅನಿಸ್ಬೇಕು ನಮ್ಗೆನೇ ಮುಂದಗಡೆ ಇಲ್ಲಪ್ಪ ಇಲ್ಲ ಯಾಕಂದರೆ ನಮ್ಮ ತಂದೆಯವ್ರು ಮಾತಾಡೋ ಯಾವಾಗಲೂ ಒಂದು ಸಲ ಹೈಲೈಟ್ಸಲ್ಲಿ ನಾವು ಯಾವುದೋ ಶೂಟಿಂಗ್ ನಮ್ಮ ತಾಯ್ತೀವಿ ನಮ್ಮ ತಂದೆ ಜೊತೆ ಬಂದಾಗ ಇದು ಏನೋ ಅವಾಗ ಯಾವುದೋ ಅದು ರಾಣಿ ಮಹಾರಾಣಿ ಯಾವುದೋ ಸಿನಿಮಾ ಮಾಡ್ತಿದ್ರು ಮಹೇಶ್ವರು ಸೊ ಪಂಚಾಯ್ ಮಾಡಿಸೋದೆಲ್ಲ ಆಯಿತು ಅವ್ರು ಹೋದ್ಮೇಲೆ ನಮ್ಮಪ್ಪ ನಮ್ಮ ಅಮ್ಮನಿಗೆ ಹೇಳಿದ್ರು ನನಗೆ ಯಾರು ಮುಂದೆ ಯಾಕೆ ಮಾಡ್ಬೇಕಾದ್ರೆ ಇದ್ರಿಗೆ ಕೋಣ ಅಂದರೆ ನೀ ನಮ್ಮ ನಮ್ಮಪ್ಪ ನಮ್ಮಮ್ಮನ ಹೋಗೋ ಕರಿತಾ ಕರಿತಾಯಿದ್ವು ಸೊ ಬಟ್ ಈ ಒಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದ್ರೆ ಯಾವ ಕ್ಯಾಪಲ್ಲಿ ಅಂತ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದರೆ ಎಸ್ ಬಿ ಪಾರ್ಗವಿ ನೋಡ್ಬೋದು ನೀವು ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಅವ್ರು ಆರಾಮಾಗಿ ಬರ್ಬೋದಾಗಿತ್ತು ಏನು ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪರೇಷನ್ ಮಸ್ಟ್ ಆ್ಯಂಡ್ ಶುಡ್ ಯಾರಾಗಲಿ ಒಂದು ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸುಬಾನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರಿತ್ಕೊಂಡು ಬರುವಂಥದ್ದು ಸೊ ಆರಾಧನವ್ರಿಗೆ ಅಡ್ಲಿ ವೆಲ್ಕಮ್ ಗಾಡ್ ಬ್ಲೆಸ್ಸಿಂಗ್ ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೇ ನಮ್ಮ ಸುಧಾ ಇವರಿಬ್ಬರು ಗಂಡ ಇಡ್ತೀರಿ ಎಷ್ಟು ಚೆನ್ನಾಗಿ ಅಂತಂದರೆ ಈತನಿಗೇನು ಬೇಕು ಅಂತ ಆತನಿಗೆ ಚೆನ್ನಾಗಿ ಗೊತ್ತು ಏನು ಬೇಕು ಅಂದರೆ ಈತನಿಗೆ ಚೆನ್ನಾಗಿ ಗೊತ್ತು ಇವ್ರುಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಹೆಗಿಟ್ರು ಇವ್ರು ನಾಲ್ಕೈದು ಜನ ಸೇರಿಕೊಂಡ್ರೆ ಎಂಥವ್ರಿಗೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೊಡೋಕೆ ಯಾಕಂದ್ರೆ ಯಾರಿಗೇಂಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಕಾಡ್ಯಾರ ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನೀವು ಹೇಳ್ತೀನಿ ಕೇಳಿ ಯಾಕಂದರೆ ರಾಮ್ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದಾಗ ಯೂಶ್ವಲಿ ಒಂದು ಐವತ್ತು ಸಿನಿಮಾಗೆ ನಾಲ್ಕು ನಾಲ್ಕು ಫೈಟ್ ಅಂದರೂ ಕೂಡ ಹೆಚ್ಚು ಒಂದು ನಾನೂರು ಫೈಟ್ ಆಗಿರ್ಬೋದು ನಾನು ಅಂದ್ಕೊಳ್ತೀನಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂತಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಅಲ್ಲಿ ಕೈಗಳೇ ಇಲ್ಲ ಅವ್ನು ಹಿಂಗೆ ಫೈಟ್ ಮಾಡೋದು ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಟ್ ನಿಮಗೆ ಬಟ್ ಯಾ ಬಟ್ ಮೂರು ಫೈಟರು ಮೂರು ಥರ ಏನಿಗೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸಾದೇನು ಮಾಡಿದಿರಾ ನನಗೆ ಹೋಗಿ ಅದೇ ಫೈಟ್ ಅಲ್ಲ ಅಂತ ಈಗ ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದ್ದೀರಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನಾವು ಮಾಡೋಣ ಒಂದು ಫೈಟ್ ಎರಡೂ ಕೈ ಇದೆ ಒಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈ ಇಲ್ಲ ಸೊ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಏನಕ್ಕೆ ನಾವು ಸ್ಪೆಷಲ್ ಅಂತ ಹೇಳ್ತೀನಿ ಅಂತ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಅಂತ ಬಾವ್ ಡುಮ್ ಢಮಾಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಆಗ್ಬೇಕು ಫಸ್ಟ್ ಫೈಟ್ ಬರ್ಬೇಕು ಅಂದ್ರೆ ನಲ್ವತ್ತು ನಿಮಿಷ ಆಯ್ಬೇಕು ಅಲ್ಲ ತಪ್ಪೇನೆ ಲಾಚನೆ ಅಲ್ಲ ಇಮ್ಯಾಜಿನ್ ಮಾಡ್ಕೊಡಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗ್ ಬರ್ತಾರೆ ಫೈಟರ್ ಬರ್ತಾನೆ ಅಂತ ಅದೇ ಕಂಟೆಂಟ್ ಅಂತ ಏನಿ ಕೇಳ್ತಾ ಇದ್ದು ಅಂತ ಈಗ ಅರ್ಥ ಮಾಡ್ಕೊಡಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆಲ್ಲಾ ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಹಿಂಗೆ ಆಬ್ಸ್ಲಿ ಪಾಪ ದಿನಕ್ಕೆ ಆ್ಯಕ್ಚುಲಿ ಇಲ್ಲಾದ್ರೂ ವಾರ್ಜನ್ಫೈಟ್ ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ಈಗ ಒಂದು ದರ್ಶನ್ ಸಿನಿಮಾದಾಗ ನೀವು ಸರ್ವೇ ಸಾಮಾನ್ಯ ಎಲ್ಲರೂ ಏನು ಅನ್ಕೊಳ್ತೀವ ಎಲ್ಲ ಒಂದು ಫೈಟ್ ಒಂದು ಸಾಂಗ್ ಎಲ್ಲ ಬರ್ತಾನಪ್ಪ ಅಂತ ಅಂತಾರೆ ಅದಕ್ಕೆ ಹೇಳುತ್ತಲ್ಲ ಫಸ್ಟ್ ಸಾಂಗ್ ನೋಡೋಕೆ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಪಾಯಿಂಟ್ ಬರೋದು ನಲವತ್ತು ನಿಮಿಷ ಆಗಬೇಕು ಅಂತ ಇದು ನಮ್ಮ ಕಾಟ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳೀಲಿ ರೈಲ್ವೆ ಗ್ರೌಂಡ್ಸ್ ಎರಡ್ಮೇಗ ಒಂದ್ಸಲಿ ಈ ಸಾಂಗ್ನ ಅವರು ಟ್ರೇಲರ್ ರಿಲೀಸ್ ಮಾಡ್ತಾ ಇದೀವಿ ಸೊ ಎಲ್ಲ ಬನ್ನಿ ಎಲ್ಲ ಎ ಸಿ ಅಂತ ಕೇಳ್ಕೊಳ್ತೀನಿ ಆಮೇಲೆ ಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೇ ರೈತರ ಮೇಲೆ ಇನ್ನೇನು ದೊಡ್ಡದಾಗ ಅದು ಇದು ಅಂತ ಹೇಳಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲೇ ಸಲಿನೇ ಬಿಟ್ಟಿದ್ದು ಹಿಂದಿರೋರು ದಾರಿ ಮುಂದಿರೋ ಜವಾಬ್ದಾರಿ ಅಂತೇಳಿ ಸೊ ಅದೇ ಥರ ಲೀಡಾಗೋಂಥ ಒಂದು ಸಿನಿಮಾ ಇದು ಥ್ಯಾಂಕ್ ಯು ಏನಾದ್ರೆ ಕೇಳಿದ್ರೆ ಕೇಳಿ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆಯ ಮೇಲೆ ಹತ್ತುವರೆ ಗೊತ್ತಿಲ್ಲ ಶೋಗೆ ತಾರೀಕು ಬೆಳಗ್ಗೆ ಇದೇ ಗುರುವಾರ ಶುಕ್ರವಾರ ಸೊ ಅಟರ ಬರ್ತಾ ಇದೆ ಎಲ್ಲರೂ ನೋಡೋಣ ನೀವು ನೋಡಿ ಜೊತೆ ತಿಳ್ಕೊಂಡು ನಾವು ನೋಡ್ತೀವಿ ಯಾಕಂದ್ರೆ ನಮಗೂ ಏನು ತೋರಿಸಿಲ್ಲ ಬರೀ ಆಗಲಿ ಇಲ್ಲಿ ಡಬ್ಬಿಂಗ್ ಗಿಪಿಂಗ್ ಮಾಡಿದಾಗ ನಾವು ನೋಡೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಮ್ಮ ತಾತನ ನಾನು ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಈ ಥರ ಸಿನಿಮಾ ಒಪ್ಕೊಂಡು ಹೇಳ್ ಮಾಡ್ತೀನಿ ದಿನ ಅಂತ ಅಂದ್ಬಿಟ್ಟು ಯಾಕಂದ್ರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದರೆ ಅಭ್ಯಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಅವನೇಲೆ ಹೊಟ್ಟೋದ ಇವ್ನಲ್ಲಿ ಹೊಟ್ಟೋದಿಲ್ಲ ಒಂದು ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದು ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸ್ವಲ್ಪ ಆರ್ಟ್ರು ಮಾಡಿ ಇನ್ನೊಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಇಲ್ಲಲ್ಲಪ್ಪ ಬೇರೆ ಮಾಡೋಣ ಅಂತ ಹೇಳಿ ನಾನು ಹಂಗೂ ಇಲ್ಲಿದೆ ನಿನಗೆ ಏನು ತಾತ ಈ ಥರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಇಲ್ಲ ನಂಗೆ ಹಂಗೆ ಆಗಬೇಕು ಅಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳ ಮನೆ ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಬಿಟ್ಟಿದೆ ಒಬ್ಲೆ ಎರಡು ತಿಂಗಳು ಡ್ರೈವರ್ ಆಗೋದು ನನಗೆ ಆ್ಯಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದರೆ ಬಟ್ ಎರಡು ಆಮೇಲೆ ಬಂದ ಅಲ್ಲಿ ನೋಡಿದಾಗ ತಾತ ಎರಡು ತಿಂಗಳು ಕಾತಿದ್ದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಸೊ ಆ ಥರ ಒಂದು ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತೊಗೊಂಡ್ರು ನಾವು ತಾತ್ರೆಗೆ ಆ್ಯಕ್ಚುಲಿ ಒಪ್ಸೋದೊಂದೇ ಕಷ್ಟ ಒಪ್ಸೋದ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನ್ಮಾ ನಮ್ಮ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ ನಮ್ಮ ಮನೆಗೆ ಯಾರು ಬರಕ್ ಇನ್ನೊಬ್ಬರಿಗೆ ಅವ್ರಿಗದ್ರಿಕೆ ಇರ್ಬೇಕು ಅವತ್ತು ನಮ್ಗೆ ಯಾಕೆ ಇದ್ರಿಕೆ ಹಾಗಾಗಿ ನಾವು ಕನ್ನಡ ಜನಗಳು ಇದಾರಾ ಇಲ್ವಾ ಅಂತ ನಮಗೆ ಡೌಟ್ ಬರ್ಕೊಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ರು ಸಿನಿಮಾ ಅಪ್ಪಟ ಕನ್ನಡ ಸಿನಿಮಾ ಕರ್ನಾಟಕ ಜನರಿಗೋಸ್ಕರ ಮಾಡುವಂಥ ಸಿನ್ಮಾ ಅಂತ ಹೇಳ್ತೀನಿ ചാലെജിംഗ് സ്റ്റർ ദർശ